ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Justice for Soujanya. Soujanya ಕೇಸಿಗೆ ಆಯಿತಾ ಏನಾದರೂ ಆಯಿತಾ ನ್ಯಾಯ ಸಿಗುತ್ತಾ? ಸೌಜನ್ಯಗೆ ನ್ಯಾಯ ಸಿಗುತ್ತಾ? ಸೌಜನ್ಯ ಕೇಸನ್ನು ಮತ್ತೆ ರೀಓಪನ್ ಮಾಡ್ತಾರಾ? ಸೌಜನ್ಯ ಕೇಸನ್ನು ರೀಓಪನ್ ಮಾಡಿ ಮತ್ತೆ ಸಾಕ್ಷಿಗಳನ್ನು ಏನಾದರೂ ಆಯಿತಾ ಕಲೆ ಹಾಕ್ತಾರಾ? ಇವೆಲ್ಲವೂ ಕೂಡ ನಮಗೆ ಒಂಥರ ಗೊಂದಲವಾಗಿದೆ. ಯಾಕೆ ಅಂತಂದರೆ ಕೇಸಿಗೆ 13 ವರ್ಷ ಆದರೂ, ಅಂದರೆ ಸೌಜನ್ಯರ ಕೇಸಿಗೆ, 13 ವರ್ಷ ಆದರೂ ಕೂಡ ಇನ್ನೂ ನ್ಯಾಯ ಸಿಗ್ತಾ ಇಲ್ಲ. ಯಾಕೆ? ಯಾಕೆಂದರೆ ಪ್ರತಿಯೊಬ್ಬರು ಕೂಗು ಏನಪ್ಪ ಅಂದರೆ, ಓಕೆ, ನಮಗೆ ಯಾವ ವಿಷಯವೂ ಬೇಡ, ನಾವು ಯಾರ ಮೇಲೆ ಅಪವಾದವನ್ನು ಕೂಡ ಹೊರಿಸಲ್ಲ, ನಮಗೆ ಬೇಕಾಗಿರೋದು ಸೌಜನ್ಯಗೆ ನ್ಯಾಯ, ಅಂದರೆ ಜಸ್ಟಿಸ್ ಫಾರ್ ಸೌಜನ್ಯ. ಸೌಜನ್ಯಗೆ ನ್ಯಾಯ ಸಿಕ್ಕಿದ್ರೆ ಸಾಕು ನಮಗೆ. ಇದರಲ್ಲಿ ಯಾರ ಕೈವಾಡ ಇದೆ, ಯಾರ ಬಗ್ಗೆಯೂ ಕೂಡ ನಾವು ಅಪವಾದನ ಹೊರಿಸಲ್ಲ. ನಮಗೆ ಬೇಕಾಗಿರೋದು ಸೌಜನ್ಯ ಕೇಸಿಗೆ ನ್ಯಾಯ ಅಂತೇಳಿ ಸಾಮಾನ್ಯರು ಆಯಿತಾ ಇಷ್ಟಪಡ್ತಿರೋದು ಏನು ಗೊತ್ತಾ, ಇದ್ರ ಬಗ್ಗೆ ಆಯಿತಾ ಇವತ್ತಿಗೂ ಕೂಡ ಜೀವಂತವಾಗಿ ಮಾತನಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಸೌಜನ್ಯ ಕೇಸ್ ಬಗ್ಗೆ ಆಯಿತಾ ವಿಷಯಗಳನ್ನ ಬಿಚ್ಚಿಡ್ತಿದ್ದಾರಲ್ವ, ಅದನ್ನು ನೋಡಿ ಅವ್ರು ಇಷ್ಟಪಡ್ತಾ ಇದ್ದಾರೆ. ಓಕೆ, ನ್ಯಾಯ ಸಿಗ್ಬೋದು ಸೌಜನ್ಯಗೆ, ಇನ್ನೇನು ಆಯಿತಾ ವೆರಿ ಸೂನ್ ಸೌಜನ್ಯಗೆ ನ್ಯಾಯ ಸಿಗುತ್ತೆ ಅಂತೇಳಿ ಯಾರ್ಯಾರು ಸೌಜನ್ಯ ಬಗ್ಗೆ ವಿಡಿಯೋ ಹಾಕ್ತಾರೆ, ಯಾರ್ಯಾರು ಸೌಜನ್ಯಗೆ ಸಪೋರ್ಟ್ ಮಾಡ್ತಾರೆ ಅಂತ ಎಲ್ಲ ವಿಡಿಯೋಗಳನ್ನು ಕೂಡ ನಮ್ಮ ಸಾಮಾನ್ಯ ಜನ, ನಮ್ಮ ಪ್ರೇಕ್ಷಕರು ನೋಡಿ ಅಂಥವರಿಗೆ ಬೆಂತಡ್ತಾ ಇದ್ದಾರೆ. ಹೌದು, ನೀವು ಸೌಜನ್ಯ ಬಗ್ಗೆ ವಿಡಿಯೋ ಮಾಡಿ, ಸೌಜನ್ಯಗೆ ನ್ಯಾಯ ಸಿಗಬೇಕು, ಸೌಜನ್ಯ ಬಗ್ಗೆ ಏನೇನು ಮಾಹಿತಿಗಳಿದೆ, ಏನೇನು ನಿಮಗೆ ಗೊತ್ತಿದೆ ಹೇಳಿ ಅಂತೇಳಿ ಅವರ ಸಪೋರ್ಟಿಂಗ್ ಇದೆಯಲ್ಲ. ಯಾಕೆಂದರೆ ಸೌಜನ್ಯಗೆ ನ್ಯಾಯ ಸಿಗೋದೇನಿದೆ ಅದು ಒಬ್ಬ ಯೂಟ್ಯೂಬರ್ ಕೈಯಲ್ಲಿ ಇಲ್ಲ, ಅದು ಇರೋದು ಯಾರ ಕೈಯಲ್ಲಪ್ಪ ಅಂದರೆ ಒಬ್ಬ ಸಾಮಾನ್ಯ ಜನರ ಕೈಯಲ್ಲೇ. ಅವರು ಆ ವಿಡಿಯೋವನ್ನು ನೋಡಿ ಆಯಿತಾ ಸಪೋರ್ಟ್ ಮಾಡ್ತಿರುವ ರೀತಿ ಆಯಿತಾ ಅದು ನನಗೆ ತುಂಬ ಇಷ್ಟ ಆಗಿದೆ. ಯಾಕೆಂದರೆ ನಮ್ಮ ಜನರು ನಿಜವಾಗಲೂ ಕೂಡ ಎಲ್ಲೇ ತಪ್ಪು ನಡೆದರೂ ಕೂಡ ಸಿಡಿದೆದ್ದಂತಾರೆ ಅನ್ನೋದಕ್ಕೆ ಸೌಜನ್ಯ ಕೇಸು ಒಂದು ಉದಾಹರಣೆ ಅಂತ ಹೇಳ್ತೀನಿ. ಒಟ್ಟಾರೆಯಾಗಿ ಸೌಜನ್ಯಗೆ ನ್ಯಾಯ ಸಿಗುತ್ತಾ, 100% ಮತ್ತೆ ಸೌಜನ್ಯ ಕೇಸು ರೀಓಪನ್ ಆಗುತ್ತಾ, ಇಲ್ಲ ಸೌಜನ್ಯ ಕೇಸು ಮತ್ತೆ ಏನಾದರೂ ಸಾಕ್ಷಿಗಳನ್ನ ಕಲೆ ಹಾಕಿ ನಿಜವಾದ ಅಪರಾಧಿಗಳಿಗೆ ಆಯಿತಾ ಶಿಕ್ಷೆ ಕೊಡೋಕ್ಕೆ ಏನಾದರೂ ಕಾನೂನು ಆಯಿತಾ ಮತ್ತೆ ಏನಾದರೂ ತನಿಖೆ ಆರಂಭಿಸುತ್ತಾ, ಇವೆಲ್ಲವೂ ಕೂಡ ಕ್ವಶನ್ ಮಾರ್ಕ್ ಆಗೇ ಇದೆ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಿರೋದೇನೆಂದರೆ, ಒಂದು ಸೌಜನ್ಯ ಮನೆ ಹತ್ರ ಇರುವಂತಹ ಒಂದು ಸೌಜನ್ಯ ದೇವಸ್ಥಾನ, ಅಂದರೆ ಸೌಜನ್ಯಗೆ ಒಂದು ಮೂರ್ತಿಯನ್ನೇ ಮಾಡಿಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಆ ಸೌಜನ್ಯನ ಮೂರ್ತಿ ನೋಡಿದಾಗ ನಮಗೆ ಒಂಥರ ಒಳಗಡೆಯಿಂದ ಒಂದು ನಿಜವಾಗ್ಲೂ ಸೌಜನ್ಯ ಕೇಸಿಗೆ ನ್ಯಾಯ ಸಿಗುತ್ತೆ ಅಂತ ಅನಿಸುತ್ತೆ. ಯಾಕೆಂದರೆ ಆ ಮೂರ್ತಿಯನ್ನು ಒಂದು 2 ನಿಮಿಷ ನೀವು ನೋಡಿ, ಒಂದು 2 ಸೆಕೆಂಡೋ 2 ನಿಮಿಷನೋ ನೀವು ಕಣ್ಬಿಟ್ಟು ನೋಡಿ, ನಿಮಗೆ ಆಯಿತಾ ಗೊತ್ತಾಗುತ್ತೆ ಆಯಿತಾ ಸೌಜನ್ಯ ಪಟ್ಟಂತಹ ಆ ಕಷ್ಟ ಏನಿರ್ಬೋದು, ಆ ನೋವು, ಆ ಯಾತನೆ, ಪಟ್ಟ ಸಂಕಟ, ಆ ಮೂರ್ತಿ ನೋಡಿದಾಗ ನಿಮಗೆ ಕಣ್ಮುಂದೆ ಬಂದಂಗಾಗುತ್ತೆ. ನೀವು ಅದನ್ನು ನೀವೇ ಅನುಭವಿಸ್ತಿದ್ದೀರಾ ಅನ್ನೋವಷ್ಟು ಆಯಿತಾ ನೋವಾಗುತ್ತೆ. ಅದರಿಂದಾಗಿ ನನಗೆ ಇಷ್ಟು ದಿನ ಸೌಜನ್ಯ ಕೇಸ್ ಬಗ್ಗೆ ಮಾತನಾಡ್ತಿದ್ದ ನನಗೆ ಸಡನ್ನಾಗಿ ನಾನು ಒಂದು ಯೂಟ್ಯೂಬಲ್ಲಿ ಆಯಿತಾ ಅದನ್ನು ನಾನು ನೋಡಿದೆ. ನೋಡಿದಾಗ ನನಗೆ ಎಲ್ಲೋ ಒಂದು ಕಡೆ ನನಗೆ ಒಂಥರ ಇಲ್ಲ, ಸೌಜನ್ಯ ಇನ್ನೂ ಕೂಡ ಜೀವಂತವಾಗಿದ್ದಾರೆ, ಈ ಒಂದು ಕೇಸಿಗೆ ನ್ಯಾಯ ಸಿಗೋ ತನಕ ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತ ನಂಗೆ ಅನ್ನಿಸ್ತಾ ಇದೆ. ಯಾಕೆ ಅಂದರೆ ಸ್ನೇಹಿತರೆ, ನೀವೇ ಆಯಿತಾ, ನೀವು ಅಂದ್ಕೊಳ್ಳಿ ನೀವು ಆಯಿತಾ, ಇಷ್ಟು ವರ್ಷವಾದರೂ ಕೂಡ ಸೌಜನ್ಯ ಕೇಸು ಬೆಂಕಿ ಆಯಿತಾ, ಅಂದರೆ ಬೆಂಕಿ ಥರ ಉರಿತಾ ಇದೆ, ಅಂದರೆ ಬೂದಿ ಮುಚ್ಚಿದ ಕೆಂಡ ಥರ ಇದೆ. ಅಂದರೆ ಸೌಜನ್ಯ ಕೇಸು ಯಾವಾಗ ಅದು ಆಯಿತಾ ಬ್ಲಾಸ್ಟ್ ಆಗುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಸೌಜನ್ಯ ನಿಜವಾಗಲೂ ಕೂಡ ಚಾಮುಂಡೇಶ್ವರಿ ರೂಪ ತಾಳಿದ್ದಾರೆ. ಅವ್ರ ವಿಗ್ರಹನ ನೋಡಿದರೆ ಖಂಡಿತವಾಗೂ ಎಂಥವರಿಗೂ ಒಂದು ಚಾಮುಂಡೇಶ್ವರಿ ದೇವಿಯ ಒಂದು ವಿಗ್ರಹ ನೋಡ್ದಂಗೆ ಆಗುತ್ತೆ. ಅಂದರೆ ಪ್ರತಿನಿತ್ಯ ಏನು ಸೌಜನ್ಯ ಕುಟುಂಬ ಇದೆ, ಅವ್ರ ತಾಯಿ ಆಗಿರ್ಬೋದು, ತಂಗಿದೀರಾಗಿರ್ಬೋದು, ತಮ್ಮ, ಮಾವ ಎಲ್ಲರೂ ಕೂಡ ಆ ಸೌಜನ್ಯ ಒಂದು ಮೂರ್ತಿ ಇಟ್ಟು ಆಯ್ತು ಅಲ್ಲಿ ಪೂಜೆ ಮಾಡ್ತಾರೆ ಪ್ರತಿದಿನ. ಏನು ಇವಾಗ ಸಮೀರ್ ಹೆಮ್ಡಿ ಅವರ ವಿಡಿಯೋನ ನೋಡಿದ ನಂತರ ಲಕ್ಷಾಂತರ ಜನ ನಮ್ಮ ಸೌಜನ್ಯವ್ರ ಮನೆಗೆ ಹೋಗಿ ಬಂದು ಮಾಡ್ತಾ ಇದ್ದಾರೆ. ಅಲ್ಲಿ ಬರುವಂತಹ ಜನ ಆ ಸೌಜನ್ಯ ಮೂರ್ತಿಗೆ ಆಯ್ತಾ ಪೂಜೆ ಮಾಡ್ತಿರ್ಬೋದಿರ್ಬೋದು, ಸೌಜನ್ಯ ಮೂರ್ತಿ ಹತ್ರ ಕೇಳ್ಕೊಳ್ತಿರ್ಬೋದು, ಹೇಗಾದರೂ ಮಾಡಿ ನಿನಗೆ ನ್ಯಾಯ ಒದಗಿಸ್ಕೊಡ್ತೀವಿ, ನ್ಯಾಯ ಸಿಕ್ಕೇ ಸಿಗುತ್ತೆ, ಆ ನ್ಯಾಯ ಸಿಗೋಕ್ಕೆ ನೀನು ಆಯಿತಾ ಆ ಅಪರಾಧಿಗಳು ಏನು ನಿನಗೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ನಿನಗೆ ನೋವು ಪಡಿಸಿದ್ದಾರೆ ಆಯಿತಾ, ಆ ಥರ ಅವರು ಕೂಡ ಆ ಅಪರಾಧಿಗಳು ಕೂಡ ಅದೇ ರೀತಿ ನರಳಿ ನರಳಿ ಸಾಯೋ ರೀತಿ ನಾವು ಮಾಡ್ತೀವಿ, ಕಾನೂನಿದೆ ಅನ್ನೋ ರೀತಿ ಅವ್ರು ಮಾತಾಡೋದೆಲ್ಲ ನೋಡಿದಾಗ ನಿಜವಾಗ್ಲೂ ಕೂಡ ನಮಗೆ ಎಲ್ಲೋ ಒಂದ್ಸರಿ ಏನನ್ಸುತ್ತಪ್ಪ ಅಂದರೆ, ನಿಜವಾಗ್ಲೂ ಸೌಜನ್ಯ ನಿನ್ನೂ ಜೀವಂತವಾಗಿದ್ದಾಳ, ಸೌಜನ್ಯ ಆತ್ಮ ನಿನ್ನೂ ಜೀವಂತವಾಗಿದೆಯಾ? ನಿಜವಾಗ್ಲೂ ನನಗೆ ಹಂಗೆ ಅನ್ನಿಸ್ತಾ ಇದೆ. ನೀವು ನಂಬ್ತಿರೋ ಬಿಡ್ತಿರೋ, ಸೌಜನ್ಯವರ ಏನು ಒಂದು ಮೂರ್ತಿ ಮಾಡಿಟ್ಟಿದ್ದಾರಲ್ವ, ಆ ಮೂರ್ತಿನ, ಆ ಒಂದು ಶಿಲೆನ ನೀವು ಕಣ್ಣು ಮಿಟುಕಿಸ್ದೆ ಒಂದು 2 ನಿಮಿಷ ನೋಡಿ ನೀವು, ನಿಮಗೆ ಅನಿಸುತ್ತೆ ಸೌಜನ್ಯ ಆತ್ಮ ಇನ್ನೂ ಕೂಡ ಆಯಿತಾ ಅದು ಸತ್ತಿಲ್ಲ, ಸೌಜನ್ಯ ಆತ್ಮ ಇನ್ನೂ ಕೂಡ ಜೀವಂತವಾಗಿದೆ. ಸೌಜನ್ಯ ಆತ್ಮಕ್ಕೆ ಏನಾದರೂ ಶಾಂತಿ ಸಿಗಬೇಕು ಅಂದರೆ ನಿಜವಾಗ್ಲೂ ಕೂಡ ಆಯಿತಾ ಆ ಅಪರಾಧಿಗಳಿಗೆ ಶಿಕ್ಷೆ ಆಗಲೇಬೇಕು. ಯಾಕೆ ಅಂದರೆ ಹೆಣ್ಣನ್ನು ಆಯಿತಾ ದುರುಪಯೋಗ ಪಡಿಸ್ಕೊಂಡವರು, ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಿದಂಥವ್ರು, ಹೆಣ್ಣನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದಂಥವ್ರು ಆಯಿತಾ ಉಳಿದಿದ್ದು ಚರಿತ್ರೆಯಲ್ಲಿಲ್ಲ. ಅವ್ರು ಯಾವುದೋ ಒಂದು ರೀತಿಯಾಗಿ ಅವ್ರು ಸತ್ತೋಗ್ತಾರೆ, ಇಲ್ಲ ಯಾವುದೋ ಒಂದು ರೀತಿಲಿ ಅವರು ಕಷ್ಟ ಅನುಭವಿಸಿ ಅವ್ರ ಜೀವನನೇ ಬರ್ಬಾದಾಗೋಗುತ್ತೆ. ಇದನ್ನು ನಾವು ಸಮಾಜದಲ್ಲಿ ತುಂಬ ಸರಿ ನೋಡಿದ್ದೀವಿ. ಹಾಗಾಗಿ ಸೌಜನ್ಯ ಕೇಸಲ್ಲಿ ನೀವು ಹಂಗೆ ಸುಮ್ಮನೆ ಯೋಚನೆ ಮಾಡ್ತಾ ಬಂದರೆ ಆಯಿತಾ, ಇವತ್ತಿಗೂ ಕೂಡ ಅವ್ರು ಎಷ್ಟೇ ಸಾಕ್ಷಿಗಳನ್ನ ನಾಶ ಮಾಡಿದರೂ ಕೂಡ ಸಾವಿರಾರು ಸಾಕ್ಷಿಗಳು ಮತ್ತೆ ಉದ್ಭವ ಆಗ್ತಿದೆ ಅಂದರೆ ನೀವು ಯೋಚನೆ ಮಾಡಿ, ಸೌಜನ್ಯ ಆತ್ಮ ಸತ್ತಿಲ್ಲ, ಇನ್ನೂ ಜೀವಂತವಾಗಿದೆ. ಸೌಜನ್ಯ ಆತ್ಮಕ್ಕೆ ಏನಾದರೂ ಶಾಂತಿ ಸಿಗಬೇಕು ಅಂತಂದರೆ ಮತ್ತೆ ಈ ಕೇಸು ರೀಓಪನ್ ಆಗಬೇಕು, ಮತ್ತೆ ಸಾಕ್ಷಿಗಳನ್ನು ಕಲೆ ಹಾಕಬೇಕು, ಮತ್ತೆ ಆಯಿತಾ ಈ ಒಂದು ಕೇಸಲ್ಲಿ ಯಾರು ನಿಜವಾದ ಅಪರಾಧಿಗಳು ಅವರಿಗೆ ಶಿಕ್ಷೆ ಆಗಬೇಕು ಅಂತೀನಿ. ನಾನು ನಿಜವಾಗ್ಲೂ ಕೂಡ ಯಾರನ್ನೂ ಕೂಡ ನಾನು ಬೆಟ್ಟಿಟ್ಟು ಇವರೇ ಅಪರಾಧಿ ಅಂತ ನಾನು ಹೇಳ್ತಿಲ್ಲ. ನಾನು ಹೇಳ್ತಿರೋದೇನು ಗೊತ್ತಾ, ಸೌಜನ್ಯ ಅವರ ಆಯಿತಾ ಈ ಒಂದು ಏನು ಕೊಲೆ ಆಗಿದೆ, ಸೌಜನ್ಯ ಅವ್ರನ್ನ ಅಷ್ಟು ಆಯಿತಾ ಕ್ರೂರ ಮನಸ್ಸಿನಿಂದ ಕಿತ್ತು ತಿಂದಂತಹ ಪಾಪಿಗಳಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಇಂಥವರೇ ಇವರೇ ನಾನು ಹೇಳೋದೇ ಇಲ್ಲ, ಅದು ಯಾರು ಬೇಕಾದರೂ ಆಗಿರಲಿ, ಸೌಜನ್ಯಗೆ ಆಯಿತಾ ನ್ಯಾಯ ಸಿಗಬೇಕು, ಜಸ್ಟಿಸ್ ಫಾರ್ ಸೌಜನ್ಯ ಅಂತೀನಿ. ಅದಲ್ಲದೆ ಇನ್ನೂ ಒಂದು ವಿಷಯ ನಾನು ಹೇಳಬೇಕು ಅಂತಿದ್ದೀನಿ. ಯಾಕೆ ಅಂತಂದರೆ ಇಷ್ಟು ವರ್ಷಗಳಾದ್ರೂ ಸೌಜನ್ಯ ಕೇಸು ಜೀವಂತವಾಗಿದೆ ಅಂದರೆ ಇಲ್ಲಿ ಸೌಜನ್ಯ ಆತ್ಮ ಏನಿದೆ ಖಂಡಿತವಾಗೂ ಇಲ್ಲೇ ಎಲ್ಲೋ ಆಯಿತಾ ಎಲ್ಲವನ್ನು ವೀಕ್ಷಣೆ ಮಾಡ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತಂದರೆ ನಾವು ಈಗಲೂ ಕೂಡ ನೀವೇನು ಈಗ ಹೇಳ್ತಿದ್ದೀರ ಅಂತ ನೀವು ಅಂದ್ಕೋಬೋದು, ಯಾವಾಗಲೂ ಅಷ್ಟೇ ಯಾವುದಾದ್ರೂ ಒಂದು ಜೀವ ತುಂಬ ನರಳಾಡಿ ತುಂಬ ನೋವನ್ನು ಅನುಭವಿಸಿ ಆಯಿತಾ ಜೀವ ಬಿಟ್ಟಿದೆ, ಪ್ರಾಣ ಬಿಟ್ಟಿದೆ ಅಂದರೆ ಅಂಥ ಜೀವ ಅಂಥ ಆತ್ಮ ಏನಿದೆ ಅದಕ್ಕೆ ಏನಾದರೂ ಒಂದು ಶಾಂತಿ ಆಗಬೇಕು ಅಂದರೆ ಅದೇನು ಬಯಸ್ತಾ ಇದೆ ಅವಾಗಲೇ ಆ ಒಂದು ಆತ್ಮ ಶಾಂತಿ ಆಗೋದು. ನನಗೆ ಅನಿಸೋ ಪ್ರಕಾರವಾಗಿ ಸೌಜನ್ಯ ಆತ್ಮ ಬಯಸ್ತಿರೋದು ಒಂದೇನೆ, ಅಂದರೆ ಆ ಅಪರಾಧಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು, ಅಂದರೆ ಸೌಜನ್ಯ ನರಳಿಸಿ ಕೊಂದಂತಹ ಆ ಅಪರಾಧಿಗಳಿಗೆ, ಆ ಕ್ರೂರಿಗಳಿಗೆ, ಆ ಕಟುಕರಿಗೆ ಆಯಿತಾ ಖಂಡಿತವಾಗೂ ಶಿಕ್ಷೆ ಆಗಬೇಕು ಅನ್ನೋದೇ ಸೌಜನ್ಯ ಆತ್ಮ ಆಯಿತಾ ಬಯಸ್ತಾ ಇರೋದು. ಖಂಡಿತವಾಗೂ ನನಗೆ ಸೌಜನ್ಯ ಒಂದು ಮೂರ್ತಿಯನ್ನು ನೋಡಿದಾಗ ನನಗೇನು ಅನ್ನಿಸ್ತು ಗೊತ್ತಾ, ಇಲ್ಲ ಏನೋ ಸಮಥಿಂಗ್ ಇದೆ ಈ ಕೇಸಲ್ಲಿ, ನಿಜವಾಗ್ಲೂ ಏನೋ ಒಂದು ಫಿಶಿ ಅಂದರೆ ಇದ್ರ ಬಗ್ಗೆ ನಾವು ಬಗಿತಾ ಹೋದರೆ, ಈ ಕೇಸ್ ಬಗ್ಗೆ ತಿಳ್ಕೊಳ್ತಾ ತಿಳ್ಕೊಳ್ತಾ ಹೋದರೆ ಖಂಡಿತವಾಗ್ಲೂ ಈ ಕೇಸಲ್ಲಿ ಕಾಣದ ಕೈ ಏನೋ ಇದೆ, ಇಲ್ಲಿ ಕಾಣದ ವ್ಯಕ್ತಿಗಳು ಯಾರೋ ಇದ್ದಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಯಾಕೆಂದರೆ ಒಂದು ಕೊಲೆ ಕೇಸು, ಒಂದು ರೇಪಿಂಗ್ ಕೇಸು ಆಯಿತಾ ಇಷ್ಟೊಂದನ್ನ ಆಯಿತಾ ತನಿಖೆ ಮಾಡುವ ಅಗತ್ಯಗಳೇ ಇರಲ್ಲ. ಯಾಕೆಂದರೆ ಪಟ್ಟ ಅಪರಾಧಿಗಳನ್ನ ಹಿಡಿತಾರೆ, ಹೇಗಾದರೂ ಮಾಡಿ ಕಂಡುಹಿಡಿತಾರೆ. ಯಾಕೆಂದರೆ ಸಾಕ್ಷಿಗಳು ಬೇಗ ಗೊತ್ತಾಗ್ಬಿಡ್ತವೆ. ಈ ಥರ ರೇಪ್ ಮಾಡಿ ಕೊಂದಂತಹ ಏನು ಕೇಸ್ಗಳು ಇರ್ತವೆ, ಇದರಲ್ಲಿ ಸಾಕ್ಷಿಗಳನ್ನ ಕಲೆ ಹಾಕೋದು ತುಂಬ ಈಸಿ ಕೆಲಸ. ಬಟ್ ಯಾಕೆ ಈ ಕೇಸಲ್ಲಿ ನಿಜವಾದ ಅಪರಾಧಿಗಳನ್ನ ಹಿಡಿಯೋಕ್ಕಾಗಲಿಲ್ಲ? ನಿಜವಾದ ಅಪರಾಧಿಗಳನ್ನ ಹಿಡಿದ್ರೆ ಇನ್ನೇನೋ ಆಗುತ್ತಾ? ಇಲ್ಲ ಇಲ್ಲಿ ಯಾವುದೋ ಕಾಣದ ಕೈ ಕೆಲಸ ಮಾಡ್ತಾ ಇದೆಯಾ? ಒಟ್ಟಾರೆಯಾಗಿ ಕಾನೂನು, ಸರ್ಕಾರ ಎಲ್ಲವೂ ಕೂಡ ನಿಶಬ್ದವಾಗಿ ಮೌನ ತಾಳಿರೋದು ನೋಡಿದರೆ ಇಲ್ಲಿ ಯಾವುದೋ ಕಾಣದ ಕೈ ಇದೆಯಾ? ಎಲ್ಲವೂ ನಮಗೆ ಆಯಿತಾ ಒಂಥರ ಈ ಸೌಜನ್ಯ ಕೇಸೇ ಒಂಥರ ನಿಗೂಢ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಯೋಚನೆ ಮಾಡಿ ಆಯಿತಾ, ಸೌಜನ್ಯ ಕೇಸು ಆಯಿತಾ ಇವತ್ತಿಗೂ ಕೂಡ ಒಂದು ಸಾಲ್ವ್ ಆಗದ ಕೇಸಾಗಿ ನಿಂತಿದೆ. ಆದರೂ ಕೂಡ ಸೌಜನ್ಯ ಕೇಸ್ ಬಗ್ಗೆ ಚರ್ಚೆ ಮಾಡೋದು ಮಾತ್ರ ಬಿಡ್ತಾ ಇಲ್ಲ. ಕಾರಣ ಇಷ್ಟೇ, ಸೌಜನ್ಯಗೆ ನ್ಯಾಯ ಸಿಗೋ ತನಕ ಸೌಜನ್ಯ ಆತ್ಮ ಶಾಂತಿ ಹೊಂದಲ್ಲ. ಈ ಕೇಸು ಇನ್ನೂ 50 ವರ್ಷ ಆದ್ರೂ ಆಯಿತಾ ಹಿಂಗೆ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಆದರೆ ಯಾವಾಗ ಸೌಜನ್ಯ ಕೇಸಿಗೆ ಆಯಿತಾ ಒಂದು ಕರೆಕ್ಟಾದ ನ್ಯಾಯ ಸಿಗುತ್ತೆ, ಕರೆಕ್ಟ್ ಅಂದರೆ ಯಾರು ಅಪರಾಧಿಗಳಿದ್ದಾರೆ ಅವರಿಗೆ ಯಾವ ಶಿಕ್ಷೆ ಆಗುತ್ತೆ, ಆವಾಗ ಸೌಜನ್ಯ ಕೇಸು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಸಮಾಧಾನವಾಗಿ ಸೌಜನ್ಯ ಆತ್ಮ ಕೂಡ ಶಾಂತಿ ಆಗುತ್ತೆ. ಅದೇ ರೀತಿ ಸೌಜನ್ಯ ಕೇಸಲ್ಲಿ ನಿಜವಾದ ಅಪರಾಧಿಗಳನ್ನೆಲ್ಲಾದರೂ ಕಂಡಿಡ್ದಿದ್ದೇ ಆದರೆ ನಿನ್ನ ಆಯಿತಾ ಈ ಥರ ಕೆಲಸಗಳನ್ನ ಮಾಡೋಕ್ಕೆ ಹೆದರ್ತಾರೆ. ಇದು ನಿಜವಾಗಲೂ ಕೂಡ ಬೇರೆ ಯಾರಾದರೂ ಈ ಕೆಲಸ ಮಾಡೋಕ್ಕೆ ಕನಸಲ್ಲೂ ಯೋಚನೆ ಮಾಡಬಾರ್ದು, ಒಂದು ಹುಡುಗಿನ ಟಚ್ ಮಾಡೋಕ್ಕೂ ಯೋಚನೆ ಮಾಡಬಾರ್ದು, ರೇಪ್ ಮಾಡೋದಿರಲಿ ಒಂದು ಹುಡುಗಿನ ಮುಟ್ಟೋಕ್ಕೂ ಕೂಡ ಯೋಚನೆ ಮಾಡಬಾರ್ದು. ಆ ರೀತಿಯ ಒಂದು ಆಯಿತಾ ಕಾಲ ಬರುತ್ತೆ. ಯಾಕೆಂದರೆ ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗಬೇಕು ಅಂತ ಯಾಕಂತಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಎಲ್ಲವೂ ಕೂಡ ಒಂಥರ ನಿಗೂಢವಾಗಿದ್ದಾವೆ. ಎಲ್ಲೂ ಕೂಡ ನಿಮಗೆ ಈ ಕೇಸಲ್ಲಿ ನೋಡಿ ಅಪರಾಧಿಗಳು ಕೆಲವರು ಅವರೇ ಇವರೇ ಅಂತಾರೆ, ಆದರೆ ಅವರು ನಾವಲ್ಲ ಅಂತಾರೆ ಆಯಿತಾ. ತನಿಖೆ ಮಾಡಿದಂಥ CBIಗಳು ಹೇಳ್ತಾರೆ ಆಯಿತಾ, ಇಲ್ಲ ಈ ಕೇಸಲ್ಲಿ ನಾವು ಹೇಳಿರೋದೇ ಸತ್ಯ ಅಂತಾರೆ. ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿರೋರು ಹೇಳ್ತಾರೆ ಇಲ್ಲ ನಾವು ಹೇಳ್ತಿರೋದೇ ಸತ್ಯ ಅಂತಾರೆ. ಆದರೆ ಇವಾಗ ಯಾವುದು ಸತ್ಯ ಅಲ್ಲ ಅನ್ನೋದು ಕಣ್ಣು ಮುಂದೆನೇ ಇದೆ. ಇದು ಯಾವುದು ಸತ್ಯ ಅಲ್ಲ ಅನ್ನೋದು ನಮ್ಮಂತಹ ನಿಮ್ಮಂಥ ಯಾವ ಪ್ರೇಕ್ಷಕರು ಕೆಲವೊಂದು ಸಾಕ್ಷಿಗಳ ಮಾತುಗಳನ್ನು ಕೇಳ್ತಿದ್ದೀವಿ, ಕೆಲವೊಂದು ಪ್ರತ್ಯಕ್ಷದರ್ಶಿಗಳ ಮಾತುಗಳನ್ನು ಕೇಳ್ತಿದ್ವಿ. ಅದನ್ನು ನೋಡಿದಾಗ ಇಲ್ಲ ಇಲ್ಲಿ ಪೊಲೀಸ್ ಇನ್ವೆಸ್ಟಿಗೇಷನ್ನಲ್ಲಿ ಲೋಪದೋಷಗಳು ಕಾಣ್ತಾ ಇದ್ದಾವೆ, CBI ತನಿಖೆಯಲ್ಲೂ ಕೂಡ ಲೋಪದೋಷಗಳು ಕಾಣ್ತಾ ಇದ್ದಾವೆ. ಹಾಗಾದರೆ ಆಯಿತಾ ಇಲ್ಲಿ ಕಾನೂನಾಗಲಿ ಸರ್ಕಾರವಾಗಲಿ ಯಾಕೆ ಮೌನ ತಾಳಿದೆ? ಯಾಕೆ ಏನೇನೋ ವಿಷಯಗಳ ಬಗ್ಗೆ ಮಾತನಾಡುವ ರಾಜಕಾರಣಿಗಳು, ಚಿಕ್ಕ ಪುಟ್ಟ ವಿಷಯಗಳ ಬಗ್ಗೆ ಆಯಿತಾ ಇಂಟರ್ವ್ಯೂ ಕೊಡುವ ರಾಜಕಾರಣಿಗಳು ಆಯಿತಾ, ಚಿಕ್ಕ ಪುಟ್ಟ ವಿಷಯಗಳ ಬಗ್ಗೆ ಪ್ರೆಸ್ ಮೀಟ್ ಮಾಡುವ ರಾಜಕಾರಣಿಗಳು ಯಾಕೆ ಸೌಜನ್ಯ ಕೇಸಿನ ಬಗ್ಗೆ ಯಾರೂ ಕೂಡ ಆಯಿತಾ ಮುತುವರ್ಜಿ ತೋರಿಸ್ತಿಲ್ಲ, ಯಾರೂ ಕೂಡ ಸೌಜನ್ಯ ಕೇಸ್ ಬಗ್ಗೆ ಒಂದು ಮಾತನ್ನು ಕೂಡ ಆಡ್ತಿಲ್ಲ? ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇಂಥ ಹೈಪಾಗಿರೋ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿದಿನ ನೂರಾರು ವಿಡಿಯೋಗಳು ಬರ್ತಾ ಇದೆ, ಪ್ರತಿದಿನ ಇದ್ರ ಬಗ್ಗೆ ಮಾತನಾಡುವ ಸಂಖ್ಯೆ ಜಾಸ್ತಿ ಆಗ್ತಾದೆ. ಆದರೆ ಯಾವೊಬ್ಬ ರಾಜಕಾರಣಿಯೂ ಕೂಡ ಈ ವಿಷಯದ ಬಗ್ಗೆ ಒಂದು ಮಾತನ್ನು ಕೂಡ ಆಡ್ತಿಲ್ಲ ಅಂದರೆ ಇದರ ಅರ್ಥ ಏನು? ಇಲ್ಲಿ ಒಟ್ಟಾರೆಯಾಗಿ ನಾನು ಹೇಳಕ್ಕೆ ಬರ್ತಿರೋದು ಏನು ಅಂದರೆ, ಸೌಜನ್ಯ ಕೇಸಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ಸೌಜನ್ಯ ಆತ್ಮ ಶಾಂತಿ ಆಗಲ್ಲ. ಆಗ ಈ ಕೇಸು ಪ್ರತಿ ಸಾರಿಯೂ ಕೂಡ ಈ ಥರ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಯಾಕೆ ಅಂತಂದರೆ ಸೌಜನ್ಯ ಆಯಿತಾ ಯಾರು ನಿಜವಾದ ಅಪರಾಧಿಗಳಿದ್ದಾರೆ ಅವರು ಜೀವಂತವಾಗಿ ಇರುವ ತನಕನೂ ಸೌಜನ್ಯ ಕೇಸು ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಅದನ್ನು ನೋಡಿ ಅಪರಾಧಿಗಳು ಜೀವಂತವಾಗಿ ಅವರೇ ಸತ್ತೋಗ್ಬೇಕು, ಆಗಲೇ ಆಯಿತಾ ಸೌಜನ್ಯಗೆ ಆಯಿತಾ ನ್ಯಾಯ ಸಿಗೋದು, ಸೌಜನ್ಯ ಆತ್ಮ ಶಾಂತಿ ಆಗೋದಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.